ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಆರೋಗ್ಯಕರವಾದ menthe manni ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಮೆಂತೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಮೆಂತೆಯಲ್ಲಿ ಸ್ವಲ್ಪ ಕಹಿ ರುಚಿ ಇರೋದ್ರಿಂದ ಅದನ್ನು ನಮಗೆ ಹಾಗೆ ಸೇವಿಸಲಿಕ್ಕೆ ಸ್ವಲ್ಪ ಕಷ್ಟವಾಗ್ತದೆ. ಆದರೆ ನಾವು ಈ ರೀತಿಯಾಗಿ ಮಣ್ಣಿ ಮಾಡಿದರೆ ಮೆಂತೆಯ ಕಹಿ ರುಚಿ ಸ್ವಲ್ಪವೂ ಬರುವುದಿಲ್ಲ. ಬನ್ನಿ ಫ್ರೆಂಡ್ಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನಿಲ್ಲಿ menthe manni ಮಾಡಲು ಒಂದು ಕಪ್ಪು ದೋಸೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಎರಡು ಗಂಟೆಗಳ ಕಾಲ ನೆನೆಸಿ ತೆಕೊಂಡಿದ್ದೇನೆ. ಹಾಗೆ ಎರಡು ಸ್ಪೂನ್ ಮೆಂತೆಯನ್ನು ಕೂಡ ನೆನೆಸಿ ತೆಕೊಂಡಿದ್ದೇನೆ. ಒಂದು ಚಿಕ್ಕ ಕಪ್ಪಿನಲ್ಲಿ ಒಂದು ಕಪ್ಪಿನಷ್ಟು ಕಾಯಿ ತುರಿ, ಒಂದು ಇನ್ನೂರು ಗ್ರಾಮ್ಸಿನಷ್ಟು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ಮಿಕ್ಸಿ ಜಾರಿಗೆ ನೆನೆಸಿದಂತಹ ಮೆಂತೆ, ಅಕ್ಕಿ, ತೆಂಗಿನಕಾಯಿ ತುರಿ ಮತ್ತು ಒಂದು ಕಾಲು ಸ್ಪೂನ್ನಷ್ಟು ಉಪ್ಪು ಮತ್ತು ಗ್ರೈಂಡ್ ಮಾಡಲು ಬೇಕಾದಷ್ಟು ನೀರು ಹಾಕಿ ಗ್ರೈಂಡ್ ಮಾಡಬೇಕು. ಈಗ ಇದು ಗ್ರೈಂಡ್ ಮಾಡಿ ಆಯಿತು. ಈಗ ಇದಕ್ಕೆ ಬೆಲ್ಲವನ್ನು ಹಾಕಿ ಮತ್ತೆ ಪುನಃ ಒಮ್ಮೆ ಗ್ರೈಂಡ್ ಮಾಡಬೇಕು. ಈಗ ಬೆಲ್ಲ ಹಾಕಿ ಗ್ರೈಂಡ್ ಮಾಡಿ ಆಯಿತು. ಅದನ್ನೊಂದು ಬಾಣಲೆಗೆ ಹಾಕಬೇಕು. ಈ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ತೆಳು ಮಾಡಬೇಕು. ಹಿಟ್ಟು ನೋಡಿ ಈ ಹದದಲ್ಲಿರಬೇಕು. ಈಗ ಸ್ಟವ್ ಆನ್ ಮಾಡಿ ಬಾಣಲೆಯನ್ನು ಇಡುವ. ಇನ್ನಿದು ಗಟ್ಟಿಯಾಗುವ ತನಕ ಕಾಯಿಸಬೇಕು. ಈ ಮಣ್ಣಿಯನ್ನು ನಾವು ಕಾಯಿಸುವಾಗ ಎಡೆ ಎಡೆಯಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪವನ್ನು ಕೂಡ ಹಾಕಬೇಕು. ನಾನು ತುಪ್ಪವನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗಾಗಿ ಗಟ್ಟಿಯಾಗಿ ಕಾಣ್ತಾ ಉಂಟು. ಒಮ್ಮೆಲೇ ತುಪ್ಪವನ್ನು ಹಾಕೋದಕ್ಕಿಂತ ಸ್ವಲ್ಪ ಸ್ವಲ್ಪವಾಗಿ ಹಾಕೋದು ಒಳ್ಳೆಯದು. ನನಗೆ ಈ ಮಣ್ಣಿ ಮಾಡಲು ಅರ್ಧ ಗ್ಲಾಸ್ನಷ್ಟು ತುಪ್ಪ ಬೇಕಾಗಿದೆ. ಅಕ್ಕಿ ಮೆಂತೆ ಎಲ್ಲ ಚೆನ್ನಾಗಿ ಬೇಯಬೇಕು. ಅದು ಬೆಂದು ಗಟ್ಟಿಯಾಗುವ ತನಕ ನಾವು ಕೈಯಾಡಿಸ್ತಾ ಇರಬೇಕು. ದೇಹದ ಉಷ್ಣಾಂಶ ಜಾಸ್ತಿ ಇರುವಾಗ ನಾವು ಈ ರೀತಿಯಾಗಿ ಮಣ್ಣಿಯನ್ನು ಮಾಡಿ ತಿನ್ನಬಹುದು. ಈ menthe manniಯನ್ನು ನಾವು ಮೆಂತೆ ಹಾಲುಬಾಯಿ ಅಂತಲೂ ಕರಿಬಹುದು. ಈಗ ನೋಡಿ, ಇದು ಇಷ್ಟು ಗಟ್ಟಿ ಆಯಿತು. ಇದಿಷ್ಟು ಗಟ್ಟಿ ಆದರೆ ಸಾಲದು, ಇನ್ನೂ ಗಟ್ಟಿಯಾಗಬೇಕು ಹಲ್ವದ ಥರ. ಬೇಕು ಅಂತ ಅನಿಸಿಯಲ್ಲೆಲ್ಲ ನಾವು ತುಪ್ಪವನ್ನು ಹಾಕಿ ಕೈಯಾಡಿಸಬೇಕು. ಈ ಮಣ್ಣಿಯನ್ನು ಮಾಡುವಾಗ ಮೀಡಿಯಮ್ ಉರಿಯಲ್ಲಿಯೇ ಮಾಡಬೇಕು. ದೊಡ್ಡ ಉರಿ ಮಾಡಿದರೆ ಅಕ್ಕಿ ಮೆಂತೆಲ್ಲ ಚೆನ್ನಾಗಿ ಬೇಯದೆ ಬೇಗನೆ ಗಟ್ಟಿಯಾಗಬಹುದು. ನೋಡಿ, ಈಗ ಇದು ಇಷ್ಟಾದರೆ ಸಾಕು. ಇನ್ನು ಗ್ಯಾಸ್ ಆಫ್ ಮಾಡುವ. ಇದು ಇಷ್ಟು ಗಟ್ಟಿಯಾಗಲು ನಂಗೊಂದು ಹತ್ತು ನಿಮಿಷ ಬೇಕಾಯಿತು. ಈಗ ಇದನ್ನು ಒಂದು ತುಪ್ಪ ಸವರಿದ ಪ್ಲೇಟಿಗೆ ಹಾಕಿಕೊಳ್ಳುವ. ಈಗ ಈ ಸೌಟಿಗೆ ಸ್ವಲ್ಪ ತುಪ್ಪ ಹಾಕಿ ನೀಟಾಗಿ ಸೆಟ್ ಮಾಡಿಡಬೇಕು. ಇದೀಗ ಬಿಸಿಯೆಲ್ಲ ಆರಿ ತಣ್ಣಗಾಗಬೇಕು.
ಫ್ರೆಂಡ್ಸ್, ಈಗ ಇದು ಕಂಪ್ಲೀಟಾಗಿ ತಣ್ಣಗಾಯಿತು. ಈಗ ಇದನ್ನು ಕಟ್ ಮಾಡುವ. ಇದನ್ನು ನೀವು ನಿಮಗಿಷ್ಟವಾದ ಶೇಪಲ್ಲಿ ಕಟ್ ಮಾಡಬಹುದು. ನೋಡಿ, ಇದು ಎಷ್ಟು ಚೆನ್ನಾಗಿ ಮೃದುವಾಗಿ ಬಂದಿದೆ ಅಂತ ನೋಡಿ. ಹಲ್ವದ ಥರ ಕಾಣಿಸ್ತಾ ಉಂಟು, ಮೆಂತೆ ಹಲ್ವಾ ಅಂತಲೇ ಹೇಳ್ಬೋದು. ನೋಡಿ, ಈ ಮೆಂತೆ ಮಣ್ಣಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಉಂಟಲ್ವಾ? ರುಚಿ ಕೂಡ ಅಷ್ಟೇ ಚೆನ್ನಾಗಿರ್ತದೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನಾನಿಲ್ಲಿ ಮೆಂತೆ ಮಣ್ಣಿಯ ಮೇಲೆ ಒಂದೊಂದು ಪೀಸ್ ಗೋಡಂಬಿಯನ್ನು ಇಟ್ಟಿದ್ದೇನೆ. ಈಗ ನಮ್ಮ ಮೆಂತೆ ಮಣ್ಣಿ ರೆಡಿ ಆಯಿತು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.